ನೀವು ಕೇಳ್ತಾ ಇರೋ ಕ್ವಶನ್ ಬಂದು ಯಾವ ಥರ ಇರುತ್ತೆ ಅಂದರೆ, ಇವಾಗ ಲವ್ ಫೇಲ್ಯೂರ್ ಆಗಿರೋದು ಇರುತ್ತಲ್ಲ, ಆ ಪೇಯ್ನ್ ಇವಾಗ ಯಾಕೆ ಅಂತ ಅಂದರೆ ಹುಡುಗಿನ ಬಿಟ್ಕೊಡಕ್ಕೆ ಆಯ್ತಾ ಇರೋದಿಲ್ಲ ಅಷ್ಟು. ಇವಾಗ ನೀವು ಅಂದರೆ ತುಂಬಾ ಪೇಯ್ನ್ ಅನುಭವಿಸಿರ್ತೀರ ಆಲ್ರೆಡಿ, ನೀವು ಲವ್ ಮಾಡಿರ್ತೀರ. ಯಾಕೆಂದ್ರೆ ನೀವು ಲವ್ ಮಾಡಿ ಮತ್ತೆ ಇನ್ನ ಜೀವನದಲ್ಲೇ ನನಗೆ ಲವ್ ಬೇಡ, ನಾರ್ಮಲ್ ಆಗಿ ನಂದೇನೋ ಒಂದು ಜೀವನ ಸೃಷ್ಟಿ ಮಾಡ್ಕೊಂಡು ಏನೋ ಒಂದು ನೋಡ್ಕೊಂಡು ಇರ್ತೀನಿ ಅನ್ನೋ ಟೈಮಲ್ಲಿ ಮತ್ತೆ ಇನ್ನೊಬ್ರು ಯಾರೋ ಬಂದ್ಬಿಟ್ಟು ಇಲ್ಲ ನಂಗೆ ನೀನೇ ಪ್ರಪಂಚ, ನೀನ್ ಇದ್ರೆ ಮಾತ್ರ, ನೀನ್ ಇಲ್ಲ ಅಂದ್ರೆ ನಾನು ಇಲ್ಲ ಅಂತ ಹೇಳ್ತಾರೆ. ಆ ಥರ ಬಂದಾಗ ಮೈಂಡ್ ಏನಾಗುತ್ತೆ ನಿಮ್ಗೆ, ಬಿಡು ಹೊಸದೊಂದು ಜೀವನ ಸಿಕ್ತಲ್ವಾ ಅಂತ ಒಂದು ಯೋಚನೆ ಬರುತ್ತೆ. ಬಟ್ ಅವರು ಕಾರಣಾಂತರಗಳಿಂದ ಬಿಟ್ಟಾಗ ಆಗ ಫೀಲ್ ಐತಲ್ಲ, ಆ ಫೀಲ್ ಹೇಳ್ಕೊಳಕ್ ಆಗಲ್ಲ, ಯಾಕಂದ್ರೆ ಅದು ಅಷ್ಟು ಫೀಲ್ ಕೊಡುತ್ತೆ. ಇವಾಗ ಸತ್ತೋಯ್ತಾನೆ, ಫೈನಲಿ ನೆಕ್ಸ್ಟ್ ಸ್ಟೇಜ್ ಅಲ್ಲಿ ಸತ್ತೋಯ್ತಾನು, ಮತ್ತೆ ರಿಟರ್ನ್ ಬದುಕಿರ್ತಾನೆ, ಮತ್ತೆ ಆ ಹಳೆ ಪೇಯ್ನ್ ಇರುತ್ತಲ್ಲ, ಆ ಪೇಯ್ನ್ ಬಗ್ಗೆ ರಿಟರ್ನ್ ಒದೆ ಬೀಳುತ್ತಲ್ಲ, ಆ ಪೇಯ್ನ್ ಒಂಥರ ಸತ್ತು ಶವ ಆದಂಗ ಆಗ್ಬಿಡ್ತಾನೆ ವ್ಯಕ್ತಿ. ಇರೋರ್ ಬಗ್ಗೆ ಯೋಚನೆ ಮಾಡ್ಬೇಕು. ಯಾರು ಕೂಡ ನಮ್ಮ ಹಿಂದೆ ಬರಲ್ಲ, ಸ್ವತಃ ಎತ್ತೋರು ಕೂಡ ನಮ್ ಜೊತೆ ಬರಲ್ಲ ನಾವು ಸತ್ವಿ ಅಂತ ಅಂದ್ರೆ ಅಲ್ವಾ. ಸೊ ನಮ್ ನೋವನ್ನ ನಾವೇ ಅನುಭವಿಸ್ಕೊಂಡು ನಮಗ್ ನಾವೇ ಧೈರ್ಯ ತುಂಬ್ಕೊಂಡು ಇರ್ಬೇಕೇ ಹೊರತು, ಈಗ ನಾವು ಈಗ ಬಿಟ್ಟು ಹೋಗಿದ್ದಾಳೆ ಅಂತ ಅಂದ್ಬಿಟ್ಟು ಅವಳ ನೆನಪಲ್ಲಿ ನೀ ಏನಾರು ಹೆಚ್ಚು ಕಮ್ಮಿ ಮಾಡ್ತಾರೆ ಪಾಪ ನೀನೇ ನಂಬ್ಕೊಂಡವ್ರು ಇರ್ತಾರಲ್ವಾ. ನಿಮ್ಮನ್ನ ಇಷ್ಟಪಟ್ಟು ಬಂದವ್ರನ್ನ ಸ್ವೀಕರಿಸಿ, ಬಲವಂತವಾಗಿ ನೀವು ಹೋಗ್ಬೇಡಿ. ಬಲವಂತವಾಗಿ ಹೋದ್ರೆ ಏನೂ ಸಿಗಲ್ಲ. ನಿಮ್ಮನ್ನ ಇಷ್ಟಪಟ್ಟು ಬಂತ ಕೊನೆವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ, ಕಣ್ಣಲ್ಲಿ ಕಣ್ಣೀರ್ ಕಾಪಾಡ್ಕೊಳ್ಳಿ, ಏನು ಕೊರತೆ ಬರ್ದಂಗೆ ನೋಡ್ಕೊಳ್ಳಿ. ಅಂತಂದ್ರೆ ಈಗ ಇಷ್ಟಪಟ್ಟರು ಮನೆ ಸಮಸ್ಯೆಗಳು ನೂರಾರು, ಅದು ಅಂತ ಸಮಸ್ಯೆಗಳನ್ನ ಈಗ ಅವ್ರಿಗೆ ಮೈಂಡ್ ಸೆಟ್ ಏನಾದ್ರು ಚೇಂಜ್ ಆಯ್ತಲ್ವಾ, ಚೇಂಜ್ ಆದವ್ರನ್ನ ಬಿಟ್ಬಿಡಿ. ಮತ್ತೆ ನೀವು ಬಲವಂತವಾಗಿ ಮದ್ವೆಗೆ ಬಂದ್ರು ಅವ್ರ ಜೊತೆ ಸಂಸಾರ ನೀಟಾಗಂತೂ ಮಾಡೋಕ್ಕಾಗಲ್ಲ. ಸೊ ಹಂಗೆ ನಾಟಕದ ಜೀವನ ಬೇಡ, ಹೋದ್ರ ಬಿಟ್ಕೊಟ್ಬಿಡಿ, ಚೆನ್ನಾಗಿರ್ಲಿ, ಎಲ್ಲ ಒಂದು ಚೆನ್ನಾಗಿರ್ತಾರೆ ನಿಮ್ ಕಣ್ಮುಂದೆನೆ. ಈಗ ನಿಮ್ ಜೊತೆ ಇದ್ದಾಗಲೂ ನೀವು ಚೆನ್ನಾಗಿ ನೋಡ್ಕೋಬೇಕು ಅಂತ ಇಷ್ಟಪಟ್ಟಿರ್ತೀರ, ನಿಮ್ ಬಿಟ್ಟೋದಾಗ್ಲೂ ಚೆನ್ನಾಗಿರ್ಲಿ ಬಿಡಿ. ಯಾಕೆ ಹಿಂಸೆಯಿಂದ ನನಗೆ ಸಿಗ್ಲಿಲ್ಲ, ನೀನ್ ಸಿಗ್ಲಿಲ್ಲ, ನಾನು ಸತ್ತೋಯ್ತೀನಿ ಅಂತ ನೀವು ಬೆದರಿಕೆ ಹಾಕೋದು, ಆ ಬೆದರಿಕೆಯಿಂದ ಭಯದಿಂದ ಬಂದು ನಿಮ್ಮನ್ನ ಮದ್ವೆ ಆಗೋದು. ಆಮೇಲೆ ಲಾಸ್ಟಿಗೆ ಒಂದಿನ ನಾನು ಬೇರೆ ಯಾರನ್ನೋ ಮದ್ವೆ ಆಗಿದ್ರೆ ಚೆನ್ನಾಗಿರ್ತಿದ್ದೆ, ನೀನ್ ಎದುರಿಸಿದಕ್ಕೆ ಬಂದ ನೀನ್ ಅದು ಎಲ್ಲ ಫೀಲ್ ಏನಕ್ಕೆ? ಬಿಟ್ಬಿಡಿ, ಹೋಗ್ಲಿ, ಚೆನ್ನಾಗಿರ್ಲಿ ಎಲ್ಲ ಒಂದ್ ಕಡೆ. ನೀವು ನೋಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಬೇರೆ ಯಾರೋ ನೋಡ್ಕೊಂಡ್ರೆ ಬೇರೆ ಚೆನ್ನಾಗಿ ನೋಡ್ಕೊತಾರೆ ಅಂದ್ರೆ ಖುಷಿ ಪಡಿ. ಯಾಕೆಂದ್ರೆ ನಿಮ್ಗಿನ ಪ್ರೀತಿ ಜಾಸ್ತಿ ಸಿಗ್ತೈತೆ ಅಂತ ಬಿಟ್ಟೋದವ್ರಿಗೆ ಯಾಕೆ ಫೀಲ್ ಮಾಡ್ತೀರಾ? ನಿಮ್ಮ ಅಪ್ಪ ಅಮ್ಮನ ಸೇಮ್ ತಾನೇ, ಅದನ್ನೇ ಹೇಳಿರ್ತಾರೆ, ಅವ್ರಿಗೂ ನೀವೇ ಪ್ರಪಂಚ ಆಗಿರ್ತಾರೆ. ಸತ್ತೋಯ್ತೀನಿ ಅಂತ ಮತ್ತೆ ನೀವು ಸತ್ರೆ ಪಾಪ ಇವ್ರು ನೋಡ್ಕೊಳ್ಳಲ್ಲ. ಪ್ರೀತಿಗೋಸ್ಕರ ಅಪ್ಪ ಅಮ್ಮನ್ ಬಿಡ್ಬೇಕು ಅಂತ ಅಂದ್ರೆ ಯೋಚನೆ ಮಾಡಿ. ಇಷ್ಟು ಪುಟ್ಟ ತಲೆನ ಇಷ್ಟು ದೊಡ್ಡ ತಲೆ ಮಾಡಿ ಏನೋ ಒಂದು ಆಸೆ ಇಟ್ಕೊಂಡಿರ್ತಾರಲ್ವಾ, ನೀವು ಸತ್ತೋದ್ರೆ ಏನ್ ಸಿಗುತ್ತೆ ಪಾಪ? ನೀವೇ ಪ್ರಪಂಚ ಆಗಿರ್ತೀರ. ಸೊ ಆ ಪ್ರಪಂಚಕ್ಕೂ ನೀವು ಟೈಮ್ ಕೊಡಿ, ಅವ್ರ ಬಗ್ಗೆ ಯೋಚನೆ ಮಾಡಿ. ಬಂತ ಸ್ವೀಕರಿಸಿ, ಬರ್ಲಿಲ್ಲ ಬಿಟ್ಬಿಟ್ಟು ಇವ್ರ ಜಾಗ ನೋಡಿ, ಆಯ್ತಲ್ವಾ? ಜೀವನದಲ್ಲಿ ಯಾರು ಶಾಶ್ವತ ಇರಲ್ಲ, ಇರೋಷ್ಟು ದಿನ ಅದಕ್ಕೆ ಹೊಂದ್ಕೊಂಡು ಹೋಗ್ಬೇಕು. ಪ್ರೀತಿ ಸಿಕ್ಕಿಲ್ಲ ಅಂತ ಸುಮ್ಮನೆ ಸಾಯ್ತೀನಿ, ಅವಳೇ ನೆನಪು, ಕನ್ಸಲ್ಲೆಲ್ಲ ಬರ್ತಾರೆ, ಅದಾಯ್ತಾರೆ ಇದಾಯ್ತಾರೆ, ಎಲ್ಲರಿಗೂ ಸಹಜನೇ ಅದು. ಗಾಯ ಆದಾಗ ನೋವು ಸಹಜ, ನೋಡ್ದಾಗ ನೋಡ್ದಾಗ ಕೆರ್ಕೋಬೇಕು ಅನ್ಸುತ್ತೆ, ಅದ್ ಮಾಯ ಗಂಟ ಅಷ್ಟೇ, ಮಾದ್ಮೇಲೆ ನಾರ್ಮಲ್ ಆಗೋದು.